ಜನವರಿ ಐದರಂದು ನಡೆಯಲಿರುವ ಕುಶಾಲನಗರದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ ಇದೇ ಮೊದಲ ಬಾರಿಗೆ ಭಾರೀ ಪ್ರತಿಷ್ಠೆಯ ಕಣವಾಗಿ ಮಾರ್ಪಟ್ಟಿದೆ. ಹಾಲಿ ಅಧ್ಯಕ್ಷ ಶರವಣಕುಮಾರ್ ಮತ್ತೊಂದು ಅವಧಿ ಮುಂದುವರಿಸುವ ದೃಷ್ಟಿಯಿಂದ ಮತದಾರರ ಮನವೊಲಿಸುವಲ್ಲಿ ಭಾರೀ ಕಸರತ್ತು ನಡೆಸುತ್ತಿದ್ದಾರೆ. ಇನ್ನೊಂದೆಡೆ ಅಧ್ಯಕ್ಷರ ತಂಡದ ವಿರುದ್ಧ ತೊಡೆ ತಟ್ಟಿ ನಿಂತಿರುವ ಇನ್ನೊಂದು ಬಣ ಪರಿವರ್ತನಾ ತಂಡ ಎಂಬ ಹೆಸರಿನಲ್ಲಿ ಪ್ರಚಾರ, ಮತಯಾಚನೆ ನಡೆಸುತ್ತಿದೆ. ಈ ಮಧ್ಯೆ ಎರಡು ತಂಡದೊಂದಿಗೆ ಗುರುತಿಸಿಕೊಳ್ಳದ ಕೆಲವು ಅಭ್ಯರ್ಥಿಗಳು ಸ್ವತಂತ್ರವಾಗಿ ಕಣಕ್ಕಿಳಿದಿದ್ದಾರೆ. ಚರಣ್ ನೇತೃತ್ವದ ಪರಿವರ್ತನಾ ತಂಡವು ಇನ್ನಿಲ್ಲದ ಪ್ರಚಾರದಲ್ಲಿ ತೊಡಗಿಸಿಕೊಂಡಿದೆ. ಹಾಲಿ ಅಧ್ಯಕ್ಷ ಶರವಣಕುಮಾರ್ ಅವಧಿಯಲ್ಲಿ ಭಾರೀ ಭ್ರಷ್ಟಾಚಾರ ನಡೆದಿದ್ದು, ಸಹಕಾರ ಸಂಘವನ್ನು ಉಳಿಸಿಕೊಳ್ಳಬೇಕೆಂದು ಮತದಾರರ ಮನವೊಲಿಸುತ್ತಿರುವ ಈ ತಂಡದಲ್ಲಿ ಚರಣ್ ಸೇರಿದಂತೆ ತಮ್ಮಯ್ಯ, ನಂಜುಂಡ, ಮಣಿ, ಮಧುಸೂದನ್, ಬೋಪಯ್ಯ, ಜ್ಯೋತಿ ನಾಗರಾಜ್, ರೇಣುಕಾ, ನಿಸರ್ ಅಹಮದ್, ಗಣಪತಿ, ಗಣೇಶ್, ದೇವನಾಯಕ ಜೆಪಿ ಹಾಗೂ ಭಾಸ್ಕರ್ ಇದ್ದಾರೆ.
ಕುಶಾಲನಗರದ ಸಹಕಾರ ಸಂಘದ ಚುನಾವಣೆ ನೂರ ಇಪ್ಪತ್ತೆರಡು ಸಹಕಾರ ಪತ್ತಿನ ಚುನಾವಣೆ ಇವತ್ತು ಚುನಾವಣೆ ಪ್ರಚಾರವನ್ನು ಮುಳುಸೋಗೆ ಭಾಗದಲ್ಲಿ ಅಂತಿಮ ಘಟ್ಟದ ಪ್ರಚಾರ ನಡೀತಾ ಇದೆ. ಆ ಭಾಗವಾಗಿ ಇವತ್ತು ಮುಳುಸೋಗೆಯಿಂದ ನಾವು ಪ್ರಚಾರ ಸ್ಟಾರ್ಟ್ ಮಾಡಿದ್ದೀವಿ, ಎರಡನೇ ಹಂತದ್ದು. ಇದರ ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ, ಸುಮಾರು ಇಪ್ಪತ್ತು ವರ್ಷದಿಂದ ವಿರೋಧ ವಿರೋಧ ಶರವಣನಂತ ಅವರ ಟೀಮು ಆಡಳಿತ ಮಾಡ್ಕೊಂಡು ಬರ್ತಾ ಇದೆ. ಇಪ್ಪತ್ತು ವರ್ಷದಿಂದ ಸಹಕಾರ ಸಂಘದಲ್ಲಿ ಮಾಡುವಂಥದ್ದು ಇವತ್ತಿನ ಏನು ಸಚಿವರು ಹೇಳಿದ್ದಾರೆ, ಹತ್ತು ವರ್ಷಕ್ಕಿಂತ ಮೇಲೆ ಒಂದು ಸಹಕಾರ ಸಂಘದಲ್ಲಿ ಯಾರೂ ಅಧಿಕಾರ ಮಾಡಬಾರ್ದು ಅಂತ ಹೇಳುವಂಥ ಮಾನದಂಡದಲ್ಲಿ ನಾವು ಇವತ್ತು ಕೆಲಸ ಮಾಡ್ತಾ ಇದ್ದೀವಿ. ಅದರ ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ಇಪ್ಪತ್ತು ವರ್ಷಕ್ಕಿಂತ ಮೇಲೆ ಈ ಸಹಕಾರ ಸಂಘದಲ್ಲಿ ಕೆಲಸ ಮಾಡಿದರೆ ಬಹಳಷ್ಟು ಅವ್ಯವಸ್ಥೆಗಳಿಗೆ ಕಾರಣವಾಗ್ತದೆ ಅಂತ ಹೇಳುವಂಥ ಇದರ ಮೂಲ ಉದ್ದೇಶ. ಆ ಲೆಕ್ಕದಲ್ಲಿ ಇವತ್ತು ಕೆಲಸ ಮಾಡ್ತಿದ್ದೇವೆ. ಹಾಗೂ ನಮ್ಮ ಕಳೆದ ಬೋರ್ಡ್ಗಿಂತ ಈ ಬೋರ್ಡಲ್ಲಿ ನಾವು ಭಿನ್ನವಾದ ಒಂದು ಪ್ರಣಾಳಿಕೆಯನ್ನು ಕೂಡ ರೆಡಿ ಮಾಡಿದ್ದೇವೆ. ಅದರಲ್ಲಿ ಏನು ಅಂತ ಹೇಳಿದ್ರೆ, ಬಡ್ಡಿ ದರ ಏನು ಬಡ್ಡಿ ಅವರು ಹದಿನಾಲ್ಕು ಪರ್ಸೆಂಟ್ ಮಾಡಿದರೆ ಅದರಲ್ಲಿ ಅದನ್ನು ಕಡಿತಗೊಳಿಸುವಂಥದ್ದು. ವಿಶೇಷವಾಗಿ ಸಹಕಾರ ಸಂಘದಲ್ಲಿ ಇರುವಂಥ ಎಲ್ಲ ಸದಸ್ಯರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ವಿಶೇಷ ವಿಶೇಷ ಸವಲತ್ತನ್ನು ಕೊಡುವಂಥದ್ದು, ಮತ್ತು ಹಸು ಕರುಗಳಿಗೆ ಹಸು ಸಾಕುವಂಥವರಿಗೆ ವಿಶೇಷವಾದ ಅನುದಾನ ಕೊಡುವಂಥದ್ದು ಬಡ್ಡಿ ಕಡಿಮೆ ಬಡ್ಡಿ ದರದಲ್ಲಿ ಹೇಳುವಂಥದ್ದು ನಮ್ಮ ಪ್ರಣಾಳಿಕೆ. ಸೊ ಈ ಭಾಗದಲ್ಲಿ ಕೆಲಸ ಕ್ಯಾನ್ವಾಸ್ ಮಾಡುವಂಥ ಸಂದರ್ಭದಲ್ಲಿ ಎಲ್ಲ ಒಂದು ಉತ್ತಮ ಪ್ರಕ್ರಿಯೆ ಪ್ರತಿಕ್ರಿಯೆ ಬರ್ತಾ ಇದೆ. ಎಲ್ಲವರು ಈ ಬಾರಿ ನಮಗೆ ಬದಲಾವಣೆಯನ್ನು ಬಯಸ್ತಾ ಇದ್ದಾರೆ. ನಿಮ್ಮ ಸಂಘ ಗೆಲ್ ನಿಮ್ಮ ಏನು ಸಹಕಾರ ಸಂಘ ಗೆಲ್ತದೆ ಅಂತ ಹೇಳುವಂಥ ಮಾತನ್ನು ನಿಮ್ಮ ನಮ್ಮ ಏನು ಸಂಘ ಇದೆ, ಪರಿವರ್ತನಾ ಸಂಘ, ಅದು ಅಧಿಕಾರ ಹಿಡಿಯುವಂಥ ಭರವಸೆಯನ್ನು ನಮ್ಮ ಎಲ್ಲ ಮತದಾರರು ಕೊಡ್ತಾ ಇದ್ದಾರೆ. ಏನು ನಾವು ಈ ಸಹಕಾರ ಸಂಘದ ಹದಿಮೂರು ಜನ ಸದಸ್ಯರು, ಅದರಲ್ಲಿ ಹನ್ನೆರಡು ಹನ್ನೆರಡು ಜನರು ಸಾಲಗಾರ ಕ್ಷೇತ್ರದಿಂದ, ಅದ್ರ ಜೊತೆಗೆ ಒಂದು ಭಾಸ್ಕರ ಅಂತ ಹೇಳೋರು ಸಾಲಗಾರ ಅಲ್ಲದ ಕ್ಷೇತ್ರದಿಂದ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀವಿ. ಜನಗಳಿಂದ ಉತ್ತಮ ಪ್ರತಿಕ್ರಿಯೆ ಬರ್ತಾ ಇದೆ. ದಯವಿಟ್ಟು ಎಲ್ಲ ಮತದಾರರು, ಸಹಕಾರ ಸಂಘದ ಎಲ್ಲ ಸದಸ್ಯರುಗಳು ನಮಗೆ ಮತವನ್ನು ನೀಡಿ ಜಯಶೀಲನೆ ಮಾಡಿ ಆಡಳಿತ ಮಾಡುವಂಥಕ್ಕೆ ಸಹಕಾರ ಮಾಡಬೇಕು.
ಕುಶಾಲನಗರ ನೂರಿಪ್ಪತ್ತೆರಡು ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಗೆ ಪರಿವರ್ತನಾ ತಂಡದಿಂದ ನಾವು ಹದಿಮೂರು ಜನ ಸ್ಪರ್ಧಿಸುತ್ತಿದ್ದೇವೆ. ಅದರಲ್ಲಿ ಸಾಲಗಾರ ಕ್ಷೇತ್ರದಿಂದ ಹನ್ನೆರಡು ಜನ ಸ್ಪರ್ಧಿಸಿ ನಾವು ಮತಯಾಚನೆ ಮಾಡ್ತಾ ಇದ್ದೀವಿ. ನಮ್ಮ ಮತಯಾಚನೆಯ ಸಂದರ್ಭದಲ್ಲಿ ಎಲ್ಲ ಮತದಾರರು ಕೂಡ ಈ ಸತಿ ಬದಲಾವಣೆ ಬಯಸಿದ್ದಾರೆ. ದಯಮಾಡಿ ಬದಲಾವಣೆ ಬಯಸಿರೋರು ಅದು ಓಟಾಗಿ ಪರಿವರ್ತನೆ ಮಾಡಿ ನಮಗೆ ಜಯಶೀಲಾಗಿ ಮಾಡಬೇಕಂತೇಳಿ ಈ ಮೂಲಕ ಕೇಳ್ಕೊಳ್ತೀನಿ. ಅದೇ ರೀತಿ ಸಾಲಗಾರ ಅಲ್ಲ ಕ್ಷೇತ್ರದಲ್ಲಿ ಒಬ್ಬ ಭಾಸ್ಕರ್ ಅವರು ಕೂಡ ಸ್ಪರ್ಧಿಸಿದ್ದಾರೆ. ಅವ್ರನ್ನೂ ಕೂಡ ಮತ ನೀಡಿ ಜಯಶೀಲಾಗಿ ಮಾಡಬೇಕಂತೇಳಿ ಈ ಮೂಲಕ ತಮ್ಮೆಲ್ಲರಲ್ಲಿ ಮನವಿ ಮಾಡ್ತೀನಿ. ನಮ್ಮೆಲ್ಲರ ಚಿಹ್ನೆ ಅದರಲ್ಲಿ ಪ್ರಥಮವಾಗಿ M Charan M M auto rickshaw, ಎರಡನೆಯಲ್ಲಿ boss Thammaiah M L cylinder, ನಾಲ್ಕನೇದು Nanjunda M R cooker pressure cooker, ಹಾಗೆ ಮಣಿ ಡೈಮಂಡ್ ಮಣಿ ಟೆಲಿಫೋನ್ ಆಗಿರ್ತದೆ. ಮತ್ತು ಇನ್ನೊಬ್ಬರು ನಾನೇ ಆಗಿರ್ತೀನಿ, ಮಧುಸೂದನ್ ಎಚ್ ಎಂ ಗಾಳಿಪಟ. ಹಾಗೆ ಮಹಿಳಾ ಕ್ಷೇತ್ರದಲ್ಲಿ ಎರಡು ಅಭ್ಯರ್ಥಿ ಇರ್ತಾರೆ ನಮ್ಮ ಪರ. ಅವರು ಜ್ಯೋತಿ ನಾಗರಾಜ್ ಆಟೋ ರಿಕ್ಷಾ ಚಿಹ್ನೆಯಲ್ಲಿರ್ತಾರೆ. ಅದೇ ರೀತಿ ಕೆ ಆರ್ ರೇಣುಕಾ ಜಗದೀಶ್ ಅವರು ಕೂಡ ಗಾಳಿಪಟ ಗುರುತಲ್ಲಿರ್ತದೆ. ಉಳಿದಂಥ ಬಿ ಸಿ ಎಂ ಎ ಕ್ಷೇತ್ರದಿಂದ ನಿಸಾರ್ ಅಹಮದ್ ಇರ್ತಾರೆ, ಅವರು ಕೂಡ ಗಾಳಿಪಟ ಚಿಹ್ನೆಯಲ್ಲಿರ್ತಾರೆ. ಹಾಗೆ ಬೋಪಯ್ಯ ಗುಡ್ಡೇಸೂರು ಮತ್ತು ಮಾದಪಟ್ಟ ಕ್ಷೇತ್ರದ ಅಭ್ಯರ್ಥಿಯಾಗಿ ಜನರಲ್ ಕ್ಯಾಟಗರಿಯಲ್ಲಿ ಇರ್ತಾರೆ, ಅವರು ಕೂಡ ಗಾಳಿಪಟ ಚಿಹ್ನೆ ಚಿಹ್ನೆ ಇರುತ್ತೆ. ಅದೇ ರೀತಿ ಬಿ ಬಿ ಸಿ ಎಂ ಬಿಗೆ ಸ್ಪರ್ಧಿಸಿರುವ ಗಣಪತಿ ಅವ್ರದ್ದು ಕೂಡ ಗಾಳಿಪಟ ಚಿಹ್ನೆ ಆಗಿರುತ್ತದೆ. ಹಾಗೆ ಗಣೇಶ್ ಎಸ್ ಎಸ್ ತರಕಾರಿ ವ್ಯಾಪಾರರು ಅವರು ಕೂಡ ಗಾಳಿಪಟ ಚಿಹ್ನೆಯಲ್ಲಿ ಪರಿಶಿಷ್ಟ ಜಾತಿ ವರ್ಗದಲ್ಲಿ ನಿಂತಿರ್ತಾರೆ. ಹಾಗೆ ಪರಿಶಿಷ್ಟ ಪಂಗಡದ ಪಂಗಡದಕ್ಕೆ ದೇವನಾಯಕ್ ಅಂತ ಹೇಳಿ ಜಿ ದೇವನಾಯಕ್ ಜಿ ಪಿ ಗಾಳಿಪಟ ಚಿಹ್ನೆ ಆಗಿರ್ತದೆ. ನಮ್ಮಲ್ಲಿ ಏಳು ಜನಕ್ಕೆ ಗಾ ಗಾಳಿಪಟ ಚಿಹ್ನೆ ಇರುತ್ತೆ, ಎರಡು ಜನಕ್ಕೆ ಆಟೋ ಚಿಹ್ನೆ ಇರುತ್ತೆ, ಉಳಿದಂಥ ಮೂರು ಜನಕ್ಕೆ ಸಿಲಿಂಡರ್, ಕುಕ್ಕರ್ ಮತ್ತು ಟೆಲಿಫೋನ್ ಚಿಹ್ನೆ ಆಗಿರುತ್ತೆ. ದಯಮಾಡಿ ಎಲ್ಲ ಮತದಾರರು ನಮ್ಮ ಕುಶಾಲನಗರ, ಮುಳ್ಸೋಗೆ, ಗೊಂದಿ ಬಸವನಹಳ್ಳಿ, ಹಾಗೆ ಗುಡ್ಡೇಸೂರು, ಮಾದಾಪಟ್ಟಣ ಎಲ್ಲರೂ ಕೂಡ ಜನತಾ ಕಾಲೋನಿ, ಕುಶಾಲನಗರ ಕುಶಾಲನಗರ ಎಲ್ಲ ಭಾಗದವರು ನಮ್ಮ ಪರಿವರ್ತನಾ ತಂಡಕ್ಕೆ ಮತ ನೀಡಿ ಜಯಶೀಲರಾಗಿ ಮಾಡಬೇಕು ಅಂತೇಳಿ ತಮ್ಮೆಲ್ಲರ ಪರವಾಗಿ ಹಾಂ.
ಈಗಾಗಲೇ ಕುಶಾಲನಗರದ ಕೃಷಿ ಪತ್ತಿನ ಸಹಕಾರ ಸಂಘ ನೂರ ಇಪ್ಪತ್ತೆರಡು ಇದರ ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತನೇ ಸಾಲಿಗೆ ನಡೀತಿರುವಂಥ ಒಂದು ಆಡಳಿತ ಮಂಡಳಿಗೆ ಪರಿವರ್ತನಾ ತಂಡ ಎಂದು ಜಾತಿ ಮತ ಇಲ್ಲದೆ ಎಲ್ಲ ವರ್ಗಗಳನ್ನು ಸೇರಿಸಿ ಒಂದು ಪರಿವರ್ತನಾ ತಂಡವಾಗಿ ನಾವು ಜನಗಳ ಮುಂದೆ ಮತಕ್ಕಾಗಿ ಈಗ ಆಗಮಿಸ್ತಾ ಇದ್ದೀವಿ. ದಯಮಾಡಿ ಈ ಒಂದು ಪರಿವರ್ತನಾ ತಂಡಕ್ಕೆ ತಮ್ಮ ಅಮೂಲ್ಯವಾದ ಎಲ್ಲ ಹನ್ನೆರಡು ಸಾಲಗಾರರ ಕ್ಷೇತ್ರ ಮತ್ತು ಸಾಲ ಇಲ್ಲದಂಥ ಒಂದು ಕ್ಷೇತ್ರ, ಹದಿಮೂರು ಕ್ಷೇತ್ರದ ಅಭ್ಯರ್ಥಿಗಳನ್ನು ಎಲ್ಲ ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಟ್ಟು ಬ್ಯಾಂಕಿನ ಅಭಿವೃದ್ಧಿಗೆ, ರೈತರ ಅನುಕೂಲಕ್ಕಾಗಿ, ಕೃಷಿಕರ ಅನುಕೂಲಕ್ಕಾಗಿ, ಈ ಒಂದು ಸದಸ್ಯರು ಇರುವಂಥ ಎಲ್ಲ ಸದಸ್ಯರ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕಾಗಿ ಮತ್ತು ಕೃಷಿಕರಿಗೆ ಉತ್ತೇಜನ ನೀಡಲು, ಕೃಷಿಕರು ಮಾಡುವಂಥ ಚಟುವಟಿಕೆಗಳಿಗೆ ನಾವು ಪ್ರೋತ್ಸಾಹ ಧನ ನೀಡುವಂಥದ್ದು ಮತ್ತು ಏನು ಸದಸ್ಯತ್ವ ಸಂಖ್ಯೆ ಎಂಟು ಸಾವಿರ, ಏಳು ಸಾವಿರ, ಆರು ಸಾವಿರ ಈ ಥರ ತಗೊಳ್ತಿದ್ದಾರೆ. ಇದನ್ನು ನಾವು ಎರಡು ಸಾವಿರ ತಗೊಂಡು ಯಾವುದೇ ರೀತಿ ಎಲ್ಲರನ್ನು ಕೂಡ ಸದಸ್ಯರನ್ನು ಮಾಡಲು ನಮ್ಮ ಸಹಕಾರವನ್ನು ಕೊಟ್ಟು, ಏನು ಇವತ್ತು ಹದಿನಾಲ್ಕು ಪರ್ಸೆಂಟು ಸಾಲಗಾರರ ಬಡ್ಡಿ ಹಣವನ್ನು ತಗೊಳ್ತಿದ್ದಾರೆ, ಇದನ್ನು ನಾವು ಎರಡು ಪರ್ಸೆಂಟು ಅಥವಾ ಮೂರು ಪರ್ಸೆಂಟ್ ಕಡಿಮೆ ಮಾಡಿ ಹನ್ನೊಂದು ಅಥವಾ ಹನ್ನೆರಡು ಪರ್ಸೆಂಟ್ಗೆ ಇದನ್ನು ಇಳಿಸುವಂಥ ಕೆಲಸವನ್ನು ಮಾಡ್ತೇವೆ. ಈ ಒಂದು ಪರಿವರ್ತನಾ ತಂಡವನ್ನು ನಂಬಿ ಕಳೆದ ಇಪ್ಪತ್ತು ವರ್ಷದಿಂದ ಆಡಳಿತ ನಡೆಸುತ್ತಿರುವಂಥ ಈ ಒಂದು ತಂಡವನ್ನು ಕೈಬಿಟ್ಟು ನಮ್ಮ ಹೊಸ ತಂಡ ಪರಿವರ್ತನಾ ತಂಡಕ್ಕೆ ತಾವುಗಳು ಮತವನ್ನು ನೀಡಿ ಕುಶಾಲನಗರ ಕೃಷಿ ಪತ್ತಿನ ಸಹಕಾರ ಸುಮಾರು ಗುಡ್ಡೇಸೂರು, ಬೊಳ್ಳೂರು, ಮಾದಪಟ್ಟಣ, ಸುಣ್ಣದಕೆರೆ, ಗೊಂದಿಬಸವನಹಳ್ಳಿ, ಗುಮ್ಮನಕೊಲ್ಲಿ, ಮುಳಸೋಗೆ, ಜನತಾ ಕಾಲೋನಿ, ಕುಶಾಲನಗರ ಈ ಭಾಗದ ಎಲ್ಲ ಮತದಾರರು ನಮಗೆ ಆಶೀರ್ವಾದಿಸಿ ನಿಮ್ಮ ಬ್ಯಾಂಕಿನ ಸೇವೆಗೆ ಅವಕಾಶ ಕಲ್ಪಿಸಿಕೊಡಕ್ಕಾಗಿ ನಮ್ಮ ಹದಿಮೂರು ಜನರನ್ನು ಕೂಡ ಗೆಲ್ಲಿಸಿಕೊಡಬೇಕೆಂದು.
ಸಹಕಾರ ಸಂಘದ ಚುನಾವಣೆಯಲ್ಲಿ ಸ್ವತಂತ್ರ ಅಭ್ಯರ್ಥಿಗಳ ಹವಾ ಕೂಡ ಇರುವುದು ವಿಶೇಷ. ಈ ಪೈಕಿ ರವಿಕುಮಾರ್ ಬಿಜಿ ಅಬ್ಬರದ ಪ್ರಚಾರ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ತಮ್ಮ ಬೆಂಬಲಿಗರೊಂದಿಗೆ ಮನೆ ಮನೆಗೆ ತೆರಳಿ ಮತ ಯಾಚನೆಯಲ್ಲಿ ಪಾಲ್ಗೊಂಡಿದ್ದಾರೆ.
ನೂರ ಇಪ್ಪತ್ತೆರಡನೇ ಕೃಷಿ ಸಹಕಾರ ಪತ್ತಿನ ಏನು ಚುನಾವಣೆ ಮುಂಬರುವ ಜನವರಿ ಐದನೇ ತಾರೀಕಿನಂದು ನಡೀತಾ ಇದೆ. ಈ ಚುನಾವಣೆಯ ಏನು ಮತ ಪ್ರಚಾರ ಏನು ಮಾಡ್ತಿದ್ದೀವಿ, ನಮಗೆ ಜನ ಬೆಂಬಲ ಉತ್ತಮವಾಗಿ ದೊರೀತಾ ಇದೆ. ಪ್ರತಿಯೊಂದು ಜ ನಾವು ಹೋಗಿ ಅಂತ ಪ್ರತಿ ಮತದಾರರು ಕೂಡ ಒಂದು ನಾವು ಸ್ವತಂತ್ರ ಅಭ್ಯರ್ಥಿ ಆಗಿರೋದ್ರಿಂದ ನಮಗೆ ನಮ್ಮ ಅಭ್ಯರ್ಥಿ ಏನಿದೆ ರವಿಕುಮಾರ್ ಅವರಿಗೆ ನಿನ್ನೆಗೆ ಚಿಹ್ನೆ ಸಿಕ್ಕಿದೆ, ಟೇಬಲ್ ಗುರುತು ಕ್ರಮ ಸಂಖ್ಯೆ ಮೂರು. ನಾವು ಚಿಹ್ನೆ ಸಿಕ್ಕಿದ ಅಂದರೆ ನಿನ್ನೆಯೇ ನಮಗೆ ಸಿಕ್ಕಿದ ದಿನದಿಂದಲೇ ನಾವು ಚುನಾವಣಾ ಏನು ಪ್ರಚಾರ ಸ್ಟಾರ್ಟ್ ಮಾಡಿದ್ವಿ. ಹೋಗಿದ ಕಡೆ ಎಲ್ಲ ಒಳ್ಳೆ ರೆಸ್ಪಾನ್ಸ್ ಇದೆ. ನಾವು ಗೆಲ್ಲುವಂಥ ಎಲ್ಲ ನಮ್ಮ ಏನು ತಂಡ ಇದೆ ಎಲ್ಲ ಉತ್ಸಾಹದಿಂದ ಕೆಲಸ ಮಾಡ್ತಿದ್ದೀವಿ. ಗೆಲುವು ನೂರಕ್ಕೆ ನೂರರಷ್ಟು ಗೆಲುವು ನಾವು ಈ ಮತದಾರರನ್ನ ನಿರೀಕ್ಷೆ ಮಾಡ್ತಿದ್ದೀವಿ. ಅವ್ರ ಕೈ ಜೋಡಿಸುವಂಥ ಎಲ್ಲ ಭರವಸೆ ಕೊಟ್ಟಿದ್ದಾರೆ. ಅದ್ರ ಮೇಲೆ ನಾವು ಏನು ಏನು ಪ್ರಚಾರ ಮಾಡ್ತಿದ್ದೀವಿ, ಇದು ಈ ನಮ್ಮಲ್ಲಿ ಒಂದು ಬದಲಾವಣೆ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಒಂದು ಸ್ವತಂತ್ರವಾಗಿ ನಿಲ್ಲಿಸಿದ್ವಿ. ನಾವು ತಂಡೋಪ ತಂಡ ಆಗಿ ಆ ಥರ ಎಲ್ಲ ಹೋಗಿ ಇದು ಮಾಡ್ತಾ ಇಲ್ಲ. ಕೇವಲ ಒಂದೇ ಒಂದು ಓಟು, ಕ್ರಮ ಸಂಖ್ಯೆ ಮೂರು ಟೇಬಲ್ ಗುರುತಿಗೆ ದಯವಿಟ್ಟು ಇಡೀ ನಮ್ಮ ಏನು ಕುರ ಇದು ಕುಶಾಲನಗರ ಪುರಸಭೆ ವ್ಯಾಪ್ತಿ ಏನು ಬರ್ತದೆ ಆ ಎಲ್ಲ ಮತದಾರರು ಆ ಟೇಬಲ್ ಗುರುತಿಗೆ ನಮ್ಮ ರವಿಕುಮಾರ್ ಅವ್ರಿಗೊಂದು ಓಟ್ ನೀಡಿ ದಯವಿಟ್ಟು ಜಯಶೀಲರಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಮುಖಾಂತರ ಕೇಳ್ಕೊಳ್ತಿದ್ದೀನಿ. ಈಗ ನಾವು ಸ್ವತಂತ್ರ ಅಭ್ಯರ್ಥಿ ಆಗಿರೋದ್ರಿಂದ ನಮಗೆ ಶೇಕಡ ಒಂದು ಎಂಬತ್ತರಷ್ಟು ಮತದಾರರನ್ನ ನಾವೀಗ ತಲುಪಿದ್ದೀವಿ. ಇನ್ನು ಕೆಲವು ಜಾಗಕ್ಕೆ ಹೆಂಗೆ ಅಂತ ಹೇಳಿದ್ರೆ ನಮಗೆ ಈ ಗು ಚಿಹ್ನೆ ಸಿಕ್ಕಿದ ಮೇಲೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕೆಲವೊಬ್ಬರಿಗೆ ಈ ಇದು ಚಿಹ್ನೆ ಹೇಳಿದ್ರೆ ಮಾತ್ರ ಗೊತ್ತಾಗ್ತದೆ, ಕೆಲವೊಬ್ಬರು ಹೆಸರು ನೋಡಿಕೊಂಡು ಮತದಾನ ಮಾಡ್ತಾರೆ. ಅದರಿಂದ ನಮಗೆ ನಿನ್ನೆ ಚಿಹ್ನೆ ಸಿಕ್ಕಿರೋದ್ರಿಂದ ಇಲ್ಲಿ ಇವತ್ತಿಂದ ನಮಗೆ ಕೆಲಸ ಮಾಡೋಕ್ಕೊಂದು ತುಂಬ ಸಹಾಯ ಆಗ್ತಾ ಉಂಟು. ನಾವು ಗುಡ್ಡೇಸೂರು ಭಾಗದಲ್ಲಾದರೂ ಅಷ್ಟೇ, ಮಾದಾಪಟ್ಟಣ, ಗಂಧದ ಕೋಟೆ, ಏನು ಈ ಗೊಂದಿಬಸವನಹಳ್ಳಿ ಭಾಗದಲ್ಲಿ ಜನ ಬೆಂಬಲ ಉತ್ತಮವಾಗಿ ಸಿಗ್ತಾ ಉಂಟು. ನಾವು ಕೆಲವೊಂದು ಮನೆಗೆ ತಲುಪಕ್ಕಾಗಲ್ಲ. ನಿಮ್ಮ ಈ ವಾಹಿನಿ ಮುಖಾಂತರ ನೋಡ್ತಿರೋರು ದಯವಿಟ್ಟು ಟೇಬಲ್ ಕ್ರಮ ಸಂಖ್ಯೆ ಮೂರು ರವಿಕುಮಾರ್ ಅವರಿಗೆ ಒಂದು ದಯವಿಟ್ಟು ಮತ ಮಾಡಿ ಮತದಾನ ಮಾಡಿ ಅಂತ ಹೇಳ್ಬಿಟ್ಟು ನಿಮ್ಮ ಮುಖಾಂತರ ಕೇಳ್ಕೊತೀನಿ.
ಒಟ್ಟಿನಲ್ಲಿ ಗ್ರಾಮೀಣ ಸಹಕಾರ ಸಂಘದ ಚುನಾವಣೆ ಇಡೀ ಜಿಲ್ಲೆಯಲ್ಲಿ ಸುದ್ದಿಗೆ ವಸ್ತುವಾಗಿದೆ. ಈ ಬಾರಿ ಹೇಗಾದರೂ ಗಾದೆ ಹಿಡಿಯಬೇಕೆಂಬ ಪಣ ತೊಟ್ಟು ಹೋರಾಡುತ್ತಿರುವ ಪರಿವರ್ತನಾ ತಂಡ ಹಾಗೂ ಹಾಲಿ ಆಡಳಿತ ಮಂಡಳಿಯ ಹುಳುಕುಗಳನ್ನು ಮತದಾರರ ಮುಂದಿಡುತ್ತಿದೆ. ಸಣ್ಣ ಸಹಕಾರ ಸಂಘವೊಂದರ ಆಡಳಿತ ಮಂಡಳಿ ಚುನಾವಣೆ ದೊಡ್ಡ ಮಟ್ಟದ ಪ್ರಚಾರ ಪಡೆದುಕೊಳ್ಳುತ್ತಿದೆ.